ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೆ ನೋಡ್ರಿ. ನಾನು ಆರಾಮದೇನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ತಮನ್ನ, ತಮನ್ನ, ಏನು ಇಲ್ಲಿ ಒಳಗೆ ಬಂದ್ಬಿಟ್ಟಿರಲ್ಲ?
ಮತ್ತೆ ಏನು ಮಾಡ್ಬೇಕು? ಬಿಸಿಲು ಒಂದು ಐತಲ್ಲ ಹೊರಗೆ.
ಬಿಸಿಲು ಐತೆ ಅಂತ ಹೇಳಿ ಬಂದಿರ ನೀವು?
ಹ್ಞೂ, ಹಕ್ಕ್ಯಾಗ.
ಹಾಂ.
ಹಕ್ಕ್ಯಾಗ, ಹಕ್ಕ್ಯಾಗ, ಎಮ್ಮಿ ಹಕ್ಕ್ಯಾಗ. ಇಲ್ಲಿ ಬಂದೆ ನಾ ಈಗ.
ಎಲ್ಲ ಆಟ ಆಡಕತ್ತಾರಲ್ಲ, ಒಲಿ ಗಿಲಿ ಇದೆಲ್ಲ ಇರ್ತೈತಿ ನೋಡಲ್ಲಿ.
ಇಲ್ಲ ಇಲ್ಲ, ಏನು ಮಾಡೋದಿಲ್ಲ ನಮ್ಮ ಕಡೆ.
ನೀವೇನು ಮಾಡೋದಿಲ್ಲ ಅದಕ್ಕೆ. ಇಲ್ಲಿ ನೋಡ್ರಿ, ಗಿಡ ಅರ್ಧ ಕಟ್ ಮಾಡ್ಯಾರ. ಎದಕ್ಕಂತ ಹೇಳಿದ್ರು ಅಲ್ಲಿ ಕಟ್ ಮಾಡ್ಯಾರ ಇಟ್ಟಾರ. ಎದಕ್ಕಂತ ಹೇಳಿದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆತಂತ ಹೇಳಿದ್ರೆ ಅಲ್ಲಿ ಆ ಎಲೆ ಅದಾವಲ್ರಿ, ಅದ್ರ ಮೇಲೆ ನೀರು ನಿಂತು ಯಾರಾದ್ರಲ್ಲಿ ಹೋಗಕತ್ರ ಟಪ್ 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 ಅಂತೇಳಿ ತಲೆ ಮೇಲೆ ಬೀಳ್ತಾವ ಅಂತೇಳಿ ಅಷ್ಟು ಕಟ್ ಮಾಡ್ಯಾರ ನೋಡ್ರಿ. ಮ್ಯಾಲಿವೆಲ್ಲ ಅದಾವ, ಇಷ್ಟು ಕಟ್ ಮಾಡ್ಯಾರ. ಕೆಳಗೆ ಎಷ್ಟು ಬಣ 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 ಅನ್ಸಾಕತ್ತೈತ್ರಿ ಇಲ್ಲಿ ಎಲ್ಲ ಅದ. ಮತ್ತು ನೋಡ್ರಪ್ಪ, ಇಲ್ಲಿ ಮಾವಿನಕಾಯಿ ಅಲ್ಲಿ ಹಣ್ಣಾಗಾಕತ್ತಾವ್ರಿ. ಅದ ಎಲ್ಲೋ ಎಲ್ಲೋ ಆಗಾಕತ್ತಾವ್ರಿ ಅಲ್ಲಿ ನೋಡ್ಬೋದ್ರಿ ನೀವು. ಎಷ್ಟು ಕೊಂಡವ್ರಿಪ್ಪ ಇಲ್ಲಿ ತುದಿ ತುದಿಗೆ. ಮತ್ತು ಇಲ್ಲಿ ಪೇರು ಹಣ್ಣು ಇದ್ವಿ ರೀ. ಪೇರು ಹಣ್ಣಿಗೆ ಆಗಾಕತ್ತಿಲ್ಲ ರೀ, ಯಾಕೋ ಏನೋ ಗೊತ್ತಿಲ್ಲ. ಆದರೂ ಮಸ್ತ್ ರೀಪ ಮಾವಿನಕಾಯಿ ಹಣ್ಣಾಗಾಕತ್ರಿ ಮತ್ತು.
ಆದ್ಯ, ಆದ್ಯ, ಏ ಆದ್ಯ, ಏನಿದೆ? ಹೊಸ ಅಂಗಿ ಹಾಕೊಂಡ್ಬಿಟ್ಟಿಯಲ್ಲ, ಎಲ್ಲಿ ಹೊಂಟಿ?
ಎಲ್ಲಿ ಅಂತೀಯಲ್ಲ, ಹಳೇವೆಲ್ಲ.
ಹ್ಞೂ.
ಅದಕ್ಕೆ.
ಹೌದೇನಾ? ಹ್ಞೂ. ಕಸ ಹೊಡಿದ್ನ ನೋಡು, ಕಸ.
ಏನ್ ಮಾಡಾತಿ?
ಏನಿಲ್ಲ.
ಇಲ್ಲಿ ಗೂಡ್ನಾಗ ಈ ಚಪ್ಪಲ್ ಬಿಡಾತಿದ್ ನೋಡಿ, ಏನೇ ಅದು.
ಇಲ್ಲಿ ನೋಡ್ರಿ, ಮ್ಯಾಲೆ ಬಂದೀನಿ ರೀ ನಾ ಅರ್ಬಿ ತಕೊಳಕ. ನಿನ್ನೆ ನಳ ಬಂದಿತ್ತಲ್ಲ, ಅದಕ್ಕೆ ಅರ್ಬಿ ಅದನ್ನೆಲ್ಲ ಒಗೆದು ಹಾಕಿದ್ವಿ ರೀ. ನೋಡ್ತೇನೆ ರೀ, ಹಸಿ ಅದಾವೇನೆಲ್ಲ. ಹಸಿ ಅದಾವ್ರಿ ಇನ್ನೂ. ಬಿಸಿಲಂತೂ ಜಗ್ಗಿ ಐತ್ರಪ್ಪ. ಆದ್ರೂ ಒಣಗಿಲ್ಲ ನೋಡ್ರಿ. ಯಾಕಂತ ಹೇಳಿದ್ರೆ ನೆರಳು ಇರ್ತೈತಲ್ರಿ ಇಲ್ಲಿ. ಯಾವಾಗ ನೋಡಿದ್ರು ಇಷ್ಟು ನೆರಳು ಇದ್ದೇ ಇರ್ತೈತ್ರಿ, ತಣ್ಣ ಅನ್ಸೈತ್ರಿ ಇಲ್ಲಂತೂ. ಇನ್ನೊಂದು ಸ್ವಲ್ಪ ಒಣಗ್ಬೇಕ್ರಿ. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ಹಾಕಿದ್ವಲ್ರಿ, ಅದು ಸ್ವಲ್ಪ ಟೈಮ್ ಹಿಡಿತಾವ್ರಿ ಒಣಗಾಕ. ಇದೇನ್ರಿಪ್ಪ?
ನೋಡ್ರಿ, ನಿನ್ನೆ ರಾತ್ರಿ ಮಕ್ಳು ಸ್ವಲ್ಪ ಲೇಟ್ ಆತಪ್ಪ. ಯಾಕಂತ ಹೇಳಿದ್ರೆ ನಳ ಒಂದು ಬಂದಿತ್ತಲ್ರಿ, ಅರಿವಿ ಒಂದು ಭಾಳ ಇದ್ದು, ಅವೆಲ್ಲ ಒಗದು ಹಾಕಿ ಮತ್ತು ನೀರೆಲ್ಲ ತುಂಬಿ ಮಕ್ಕೋಬೇಕಾದ್ರೆ 12 ಗಂಟೆನ 12:30 ಆಗಿ ಮತ್ತು ಅವ ಮಕ್ಕೊಂಡಿವ್ರಿ. ಆದರೆ ಏನು ರೀ, ನಿದ್ದೆನ ಬರಲಿಲ್ಲ ರಾತ್ರಿ. ಯಾಕಂತ ಹೇಳಿದ್ರೆ ಅದು ನಮ್ಮ ಮನೆಯವ್ರಿಗೆ ಇದನ್ನು ಮಾಡಿಸ್ಕೊಂಬಂದೀವಲ್ರಿಪ್ಪ, ನಿನ್ನೆ ಟ್ರೀಟ್ಮೆಂಟ್ ಮಾಡಿಸ್ಕೊಂಬಂದೀವಲ್ಲ, ಪಾಪ ಒಟ್ಟು ಮಕ್ಕೊಳಕತ್ತಿದ್ದಿಲ್ಲ ರೀ. ಅಷ್ಟು ತ್ರಾಸ ಆಗತ್ತೆ ಬಿಡುತ್ತೆ ಅವರಿಗೆ.
ಹಾಗಾಗಿ ಸ್ವಲ್ಪ ಹೊತ್ತು ಎಷ್ಟು 2 ಗಂಟೆ ಮಟನೂ ಕುಂತಿದ್ವಿ ನೋಡ್ರಿ ನಾವು. 2 ಗಂಟೆ ಮ್ಯಾಲೆ ಸ್ವಲ್ಪ ನಿದ್ದೆ ಹತ್ರಿ. ಮತ್ತು ಈಗ ಲಘುನೇ ಎದ್ದೀವಿ. ಯಾಕಂದ್ರೆ ಮತ್ತೊಮ್ಮೆ ಬಾ ಅಂತಂದು ಹೇಳ್ಯಾರ. ಈಗ 3 ದಿನನೂ ಹೋಗ್ಬೇಕಂತ್ರಿ. ಅದೇನೋ ಮತ್ತು ಇದನ್ನು ಮಲಾಮ್ ಹತ್ತಿಸ್ಕೊಂಬರಕ್ರಿ. ಅದಕ್ಕೆ ಈಗ ಹೋಗ್ಬೇಕಂತ ಹೇಳಿ ಲಘುನೇ ಎದ್ದೀವಿ ರೀ. ಲಘು ಲಘು ಈಗ ಮುಖ ತೊಗೊಂಡಿರಿ. ಸ್ವಲ್ಪ ಚಹಾ ಕುಡಿಯಾಕತ್ತೀನಿ ರೀ ಇಲ್ಲಿ. ಈ ಚಹಾ ರೆಡಿ ಆಗೈತೆ ರೀ. ಆಮೇಲೆ ಇಲ್ಲಿ ಹಾಲು ಬಿಸಿ ಇಟ್ಟೇನಿ ರೀ. ಸ್ವಲ್ಪ ಹಾಲು ಬಿಸಿ ಆತಂದ್ರೆ ಚಹಾ ಕುಡ್ದು ನಾ ಹೋಗ್ತೀರಿ, ನಾನು ನಮ್ಮ ಮನೆಯವ್ರು. ಯಾಕಂದ್ರೆ ಬಿಸಿಲು ಆತಂದ್ರೆ ಅಲ್ಲಿ ಯಾವ್ದ್ರಿಪ್ಪ ಅದು ಯಾವ್ದು ಟಾಕೀಸ್ ಬರ್ತೈತಲ್ರಿಪ್ಪ, ಅಲ್ಲಿ ಇಳಿದು ಗಣೇಶ ಪೇಟೆ ಒಳಗೆ ನಡ್ಕೊತ ಹೋಗ್ಬೇಕು ರೀ. ಆಮೇಲೆ ಅದು ಬಿಸಿಲು ಆತಂದ್ರೆ ನಡ್ಕೊತ ಹೋಗಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ಲಘುನ ಹೋಗಿ ಬಂದ್ಬಿಡ್ತೇವೆ ರೀ. ಈಗ ನೋಡ್ರಿ ಇಲ್ಲಿ ರಾಗಿ ಗಂಜಿನೂ ಮಾಡಿಟ್ಟೇನಿ ರೀ ನಮ್ಮ ಮನೆಯವ್ರಿಗೆ. ಅವರು ಮುಖ ತೊಕ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆದ್ರಪ್ಪ ಅಂದ್ರೆ ಅವ್ರಿಗೆ ಕುಡಿಯಾಕ ರಾಗಿ ಗಂಜಿ ಕೊಟ್ಬಿಡ್ತೇನೆ ರೀ.
ಮಮ್ಮಿ, ಈಗ ಕ್ಯಾಬೇಜ್ ಪಲ್ಯ ಮಾಡಾಕತ್ತಿ?
ಹಾಂ, ಕ್ಯಾಬೇಜ್ ಪಲ್ಯ ಮಾಡ್ತೀನಿ ತಡಿ. ಒಂದು
ನಾ ಮಾಡ್ತೀನಿ ತಗೋ, ನನಗೂ ಬರ್ತೈತಿ.
ನಿಮ್ಗೆ ಬರ್ತೈತೆ?
ಹ್ಞೂ.
ಹೆಚ್ಚಿ ಕೊಡ್ತೀನಿ ತಡಿ ಸಣ್ಣ.
ಹಾಂ.
ಹಾಂ.
ಹ್ಞೂ. ಮಮ್ಮಿ, ಅಂದರೂ ನೀನ ಮಾಡಾಕತ್ಯಾ?
ಹ್ಞೂ. ತಡಿ, ನನಗೆ ಲೇಟ್ ಆಕೈತೆ ದವಾಖಾನಿಗೆ ಹೋಗಕ್ಕೆ. ಮತ್ತು ನಾನು ಮಾಡಿ ಲಘು ಲಘು ಇಟ್ಟು ಹೋಗ್ತೀನಿ. ಇನ್ನೊಂದು ಸಲಕ್ಕೆ ಇನ್ನೊಂದು ಐತಲ್ಲ ಕ್ಯಾಬೇಜ್, ಅದನ್ನ ನೀನ ಮಾಡುವಂತೆ.
ಹ್ಞೂ. ಹಾಂ.
ಹಾಂ, ಮತ್ತು ಈಗ ಪಪ್ಪಾಗೇನೋ ನಾಷ್ಟ ಅದು ಕೊಡ್ಬೇಕು, ಅದು ಕೊಡೋ ಮಟ ಅಂದ್ರೆ ಲೇಟ್ ಆಕತಿ ದವಾಖಾನಿಗೆ ಅದು ಹೋಗಕ್ಕೆ.
ಹೌದು.
ಅದಕ್ಕೆ ನಾ ಪಟ ಪಟ ಮಾಡಿ ಇಟ್ಟು ಹೋಗ್ತೀನಿ. ನಿಮ್ಮ ಮಿಕ್ಕಿದ್ದೆ ಕೆಲಸ ಮಾಡ್ಕೊ ನೀನು.
ಹಾಂ.
ನಾ ಕಸ ಹೊಡ್ದ ಒಂದಿಷ್ಟು ಬಂಡೆ ತಿಕ್ಕಿ ನೆಲ ಒರೆಸಿಡೋ ಏನ ನಾವು ಬರೋದ್ರಾಗ.
ಹ್ಞೂ. ಹ್ಞೂ. ಆತು ತಗೋ.
ನೋಡ್ರಿ ಈಗ ಕ್ಯಾಬೇಜ್ ಪಲ್ಯ ಮಾಡಕ್ಕೆ ಇಟ್ಟೀನಿ ರೀ. ಇದನ್ನ ಬರೀ ಎಣ್ಣೆ ಒಳಗೆ ಕುದಿಸ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ನೀರು ಟಚ್ ಮಾಡಬಾರ್ದ್ರಿ. ನೀರು ಹಾಕಿದ್ವಿ ಇಲ್ಲ ನೀರು ಇದನ್ನ ಮಾಡಿದ್ವಿಪ್ಪ ಅಂತ ಸ್ವಲ್ಪ ಮುಟ್ಟಿಸಿದ್ವಿ ಅಂದ್ರೆ ಅದು ಒಂಥರ ಸ್ಮೆಲ್ ಬಂದ್ಬಿಡ್ತೈತ್ರಿ. ಅದು ಸ್ಮೆಲ್ ಬಂತಂದ್ರೆ ತಿನ್ನಕನ ಆಗಂಗಿಲ್ಲ ರೀ. ಈ ಥರ ಮಾಡಿದ್ವಿ ಅಂದ್ರೆ ಒಂದು ಸ್ವಲ್ಪ ಸ್ಮೆಲ್ಲ ಬರಂಗಿಲ್ಲ ನೋಡ್ರಿ, ಅಷ್ಟು ರುಚಿ ಆಗ್ತೈತೆ ರೀ. ಈ ಥರ ಹಿಂಗೆ ಕೈ ಆಡ್ಕೊಂತ ಕೈ ಆಡ್ಕೊಂತ ಬರೀ ಎಣ್ಣೆ ಒಳಗೆ ಕುದಿಸ್ಬೇಕ್ರಿ. ಇದಕ್ಕೆ ಟಮಾಟೆ ಹಣ್ಣು ಅದನ್ನು ಹಾಕಿ ಭಾಳ ಮಸ್ತ್ ಟೇಸ್ಟ್ ಆಗ್ತೈತೆ ರೀ. ಆಮೇಲೆ ನೋಡ್ರಿ ಈ ಥರ ಸಣ್ಣಗೆ ಉದ್ದುದ್ದ ಹೆಚ್ಚಿ ಆಮೇಲೆ ಇದು ಕುದಿಯೋ ಹೊತ್ನಾಗ ಇದಕ್ಕೆ ಒಂದು ತತ್ತಿ ಒಡ್ದು ಹಾಕಿದ್ವಿಪ್ಪ ಅಂತ ಹೇಳಿದ್ರೆ ಸೇಮ್ ತತ್ತಿ ಕಾರೇಜ ಆದಂಗೆ ಆಕತ್ರಿ ಇದು. ಮತ್ತು ತತ್ತಿ ತಿನ್ಲಿಲ್ದವ್ರು ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲ ತೊಗರಿ ಬೇಳೆನಾದ್ರೂ ಕುದಿಸಿ ಹಾಕ್ಬೇಕ್ರಿ ಇದಕ್ಕೆ. ಇಲ್ಲ ಕಡ್ಲಿ ಬೇಳೆ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತೈತೆ ರೀ. ಕಡ್ಲಿ ಬೇಳೆ ಇದ್ವು ಅಂದ್ರೆ ಅವನ್ನು ಕುದಿಸಿ ಇದ್ರೊಳಗೆ ಹಾಕಿದ್ವಿಪ್ಪ ಅಂದ್ರೆ ಮಸ್ತ್ ಆಗತ್ತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ನೋಡ್ರಿ. ಒಂದು ಸಲ ಬೇಕಂದ್ರೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ, ಮಸ್ತ್ ರುಚಿ ಆಕತ್ರಿ. ಆದ್ರೆ ನಾ ಇಲ್ಲಿ ಈಗ ಏನು ಹಾಕಾಕತ್ತಿಲ್ಲ ರೀ, ಯಾಕಂದ್ರೆ ಬೇಳೆ ಅದು ಕುದಿಸ್ಕೊಂತ ಕುಂತಂದ್ರೆ ಟೈಮ್ ಆಗ್ತೈತೆ ರೀ. ಅದಕ್ಕೆ ನಾನು ಇಷ್ಟ ಕ್ಯಾಬೇಜಿಂದ ಅಷ್ಟ ಮಾಡಿ ಹೊಂಟೀನಿ ರೀ. ಈಗ ಇನ್ನೊಂದು ಕ್ಯಾಬೇಜ್ ಐತ್ರಿ, ನೆಕ್ಸ್ಟ್ ಟೈಮ್ ಅದು ನಿಮ್ಗೆ ಇಲ್ಲ ತಂದು ತತ್ತಿ ಏನಾದ್ರು ಹಾಕಿ ತೋರಿಸ್ತೀನಿ ರೀ. ಇಲ್ಲಾಂದ್ರೆ ಕಡ್ಲಿ ಬೇಳೆ ಇದ್ವು ಅಂದ್ರೆ ಕಡ್ಲಿ ಬೇಳೆ ಆದ್ರೆ ಹಾಕಿ ನಿಮಗೆ ಅದ ರೆಸಿಪಿ ತೋರಿಸ್ತೀನಿ ರೀ ಹೆಂಗೆ ಮಾಡೋದು ಅನ್ನೋದು.
ಹಾ, ದೂರ ದೂರ ಅಂದ್ರೆ ದೂರ ದಾರ ಕಾಣಬಾರ್ದ ಒಟ್ಟ.
ಈಗ ನೋಡ್ರಿಪ್ಪ, ನಾನು ಮತ್ತು ನಮ್ಮ ಮನೆಯವರು ಎಲ್ಲರೂ ನಾವು ದವಾಖಾನಿಗೆ ಹೊಂಟೀವಿ ನೋಡ್ರಿ ಈಗ ಆಟೋದಾಗ.
ದಾರ ಕಾಣಬಾರ್ದ ಅದ ಅಷ್ಟ ಹತ್ತದ್ರ ಹಾಕ್ರಿ.
ನೋಡಿ ಇಲ್ಲ ಅದಾರ ನಮ್ಮ ಮನೆಯವರು. ನಿನ್ನೆ ಹೋಗಿ ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ವಲ್ರಿ.
ಕಟ್ಟಿ ಮುರಿದು ಮುರಿದು ಕುಣಿಸ್ಬೇಕು ನೋಡ.
ಅವ್ರು ಮತ್ತೆ ಬರ್ರಿ ಇವತ್ತು ಡ್ರೆಸ್ಸಿಂಗ್ ಏನೋ ಮಾಡ್ತೀವಿ ಅಂತಂದು ಹೇಳ್ಯಾರಿ.
ಸಿಂಗಲ್ ದಾರ ತಗೋರಿ ಅದ.
ಹಂಗಾಗಿ ನಾವೀಗ ಅದ ದವಾಖಾನೆ ಒಳಗ ಹೊಂಟೀವಿ ನೋಡ್ರಿ.
ಡಬಲ್ ದಾರ ತಗೊಂಡ್ ಮೂರ್ ಎಳಿದ ಕಟ್ಟಾಕೈತದ. ಹಾ, ಸಿಂಗಲ್ ದಾರ ಎಳ.
ಇಲ್ಲಿ ನೋಡ್ರಿ, ಇಲ್ಲಿ ಟೆಡಿ ಬೇರ್ ಎಷ್ಟ್ ಚಂದ ಹಚ್ಚಾರ.
ನೋಡ್ರಿ, ಇಲ್ಲೇ ನಮ್ಮ ಹುಬ್ಳಿ ರೈಲ್ವೆ ಸ್ಟೇಷನ್ ಮುಂದನ ಹೋಗ್ಬೇಕ್ರಿ ನಾವೀಗ. ರೈಲ್ವೆ ಸ್ಟೇಷನ್ ದಾಟ್ಕೊಂಡು ಮುಂದೆ ಗಣೇಶ್ ಪೇಟೆಗೆ ಹೋಗಿ ಅಲ್ಲಿಂತ್ರ ದವಾಖಾನಿಗೆ ಹೋಗ್ಬೇಕು ನೋಡ್ರಿ. ನಮ್ದು ಹುಬ್ಳಿ ರೈಲ್ವೆ ಸ್ಟೇಷನ್ ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ. ಇಲ್ಲ ಐತ್ ನೋಡ್ರಿ ಫ್ರೆಂಡ್ಸ್, ತೋರಿಸ್ತೇನೆ ನೋಡ್ರಿ ನಾನೀಗ. ಇದು ನೋಡ್ರಿ ನಮ್ದು ಹುಬ್ಳಿ ರೈಲ್ವೆ ಸ್ಟೇಷನ್. ಇಲ್ಲಿಂತ್ರ ಸ್ಟಾರ್ಟ್ ಆಗ್ತೈತ್ರಿ, ಒಳಗ ದೊಡ್ಡದೈತ್ರಿ. ಈಗ ನೋಡ್ರಿ ದವಾಖಾನಿಗೆ ಅಂತೂ ಬಂದಿದ್ದಾತ್ರಿ, ಮತ್ತು ಚೆಕಪ್ ಮಾಡ್ಸಿದ್ರ ಆತ್ರಿ. ಈಗ ಹೊಂಟೀವಿ ನೋಡ್ರಿ ನಾವು ಮನೆಗೆ. ಸಿಕ್ಕಾಪಟ್ಟೆ ಗದ್ಲೈತ್ರಿಪ್ಪ. ಈಗ ಬಂದ ನಾವು 3 ತಾಸು ಆತ್ರಿ ಇಲ್ಲೇ ಕುಂತಿದ್ವಿ ನೋಡ್ರಿ. ಈಗ ಹೊಂಟೀವಿ ನೋಡ್ರಿ ಮನೆಗೆ. ಆಟೋದವ್ರಿಗೆ ಫೋನ್ ಹಚ್ಚಿದ್ರಲ್ಲ, ಹತ್ತವಲ್ತೇನ್ರಿ ಅವ್ರಿಗೆ?
ಹ್ಞೂ, ಇನ್ನೂ ಚಂದಿಲ್ಲ.
ಈಗ ಹೆಂಗೆ ಅನ್ಸಕತ್ತೈತ್ರಿ ನೋವು ನಿನ್ನಿಕಿನ?
ನೋವು ಕಡಿಮೆ ಐತಿ, ಆದ್ರೆ ನಿನ್ನೆ ಮಾತ್ರ
ಹಾಂ, ಗೊತ್ತಾಯ್ತು ಬಿಡ್ರಿ.
ನಿನ್ನೆ ರಾತ್ರಿ ಪೂರ ಮಕ್ಕೊಂದಿಲ್ಲ. ಬೆಳಗ್ಗಂತೂ ಇದೇನು ಗೊತ್ತೇನೆ, ಇಂಜೆಕ್ಷನ್ ಅಂತ ಹೇಳಿದ್ರೆ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಭಾಳ ಕೆಟ್ಟ ಪೇನ್ ಆಕೈತಿ ಅದು.
ಹ್ಞೂ, ಹೌದು ಹೌದ್ರಿ. ಮತ್ತು ಒಂದು
ಇದು ಇದು ನಾ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಲ್ಲ, ಈ ನೋವು ಈ ರೋಗ ದೇವ್ರ ಯಾರ್ಯಾರಿಗೂ ಕೊಡಬಾರ್ದು ಅಂತ.
ಖರೇನ ರೀಪ, ನನಗೂ ನೋಡಿ ನೋಡಿ ನನಗೆ ಇಲ್ಲೆಲ್ಲರೂ ಬಂದವ್ರಿಗೆಲ್ಲ ನೋಡ್ತೀವಲ್ರಿ, ಎಷ್ಟು ಪಾಪ ಸಂಕಟ ಪಡ್ತಾರಪ್ಪ ಅಂತ ಹೇಳಿದ್ರೆ ನನಗಂತ್ರ ನೋಡಿ ಅವ್ರನ್ನ ಒಂಥರ ಸಂಕಟ ಆದಂಗೆ ಆಕತ್ ನೋಡ್ರಿ.
ಇಂಥ ಇಂಥ ರೋಗ ಯಾರಿಗೂ ಬರಬಾರ್ದು.
ದೇವ್ರು ನಿಜವಾಗ್ಲೂ ಇಂಥದ್ದು ಯಾರಿಗೂ ತೋರಿಸ್ಬಾರ್ದು ಅಂತೀವಿ ನೋಡ್ರಿ ನಾವು ಅಂಕಾರ. ನೀವು ಹೋಗೋಣ್ರಿ ಅಂದ್ರೆ ಏನು ರೀ, ಒಂದು 3 ದಿನ ಇರ್ತೈತ್ರಿ ಪೇನ.
ಹ್ಞೂ, ಪೇನ್.
ಹ್ಞೂ ಸನಿಯಾ, ಹೋಗಿ ಬಂದ್ರೆ ಬಡೇಮೀರ್ ಮನೆಗೆ, ಪುಪ್ಪೂರ್ ಮನೆಗೆ?
ಹಾಂ, ಹೋಗಿ ಮತ್ತೆ ಅಲ್ಲಿ ನೆಲ್ಲಿಕಾಯಿ ಗಿಡ ಐತಲ್ಲ, ನೆಲ್ಲಿಕಾಯಿ ಹರ್ಕೊಂಡು ಬಂದೀವಿ.
ಹಾಂ, ಏನು ಮಾಡಾಕತ್ತಿದ್ರು ಬಡಿಮೇರ ಸಫಿಯಾಪಾರ ಅದೆಲ್ಲ?
ಬಡೆಮ್ಮಿ ಅವರೆಲ್ಲರೂ ಅದು ಸೀರೆ ಅದು ನೋಡಾಕತ್ತಿದ್ಯಾ ಬೆಳಗ್ಗೆ.
ಹ್ಞೂ, ಯಾವ ಮದ್ವೆಗೆ ತಂದದ್ವ?
ಹಾಂ, ಮದ್ವೆಗೆ ಹಿಂಗೆ ಎಲ್ಲರೂ ಕೊಡಾಕ ತಂದಿದ್ದು ಅವನ್ನೆಲ್ಲ ನೋಡಾಕತ್ತಿದ್ವಿ.
ಹ್ಞೂ ಹ್ಞೂ
ಅದು ಪಪ್ಪು ಅವರೆಲ್ಲರೂ ಕುಂತಿದ್ರು. ಸನಾಪ ಅಂತೂ ಪಾಪ ಹೊಲಿಯೋದ
ಹೌದು, ಸಣ್ಣಪ್ಪ ಪ್ರಸಾದ್ ಬಿಡು ಹೊಲ್ಯದ.
ಸ್ವಲ್ಪ ಬಿಡಕ್ಕಿಲ್ಲ.
ನನ್ನ ಜಂಪರ್ ಹೊಲ್ದ ಅಂತ ಸಣ್ಣಪ್ಪ.
ಗೊತ್ತಿಲ್ಲ ಏನು.
ಹೌದನ, ಹೇಳ್ತೇನೆ ತಣ್ಣಾಕಿ ಲಗು ಲಗು ಹೊಲಿಯುವ ಅಂತಂದು ಹೇಳಿ.
ಹ್ಞೂ ಹ್ಞೂ.
ಹ್ಞೂ, ದಾದಿಮ್ಮ ಹೋದ್ರ ಮನೆಗೆ?
ಹಾಂ, ದಾದಿ ಇಲ್ಲಿಂದ ಕರ್ಕೊಂಡು ಹೋದ್ರ ಆಮ್ಯಾಗ ಅಲ್ಲೇ ಒಂದು 5-10 ನಿಮಿಷ ಕುಂತಾರ ಹೋದ್ರ.
ಹಾಂ,
ಮತ್ತು ನಮ್ಮ ಮಕ್ಕೊಂದು ಅಂಗಡಿಗೂ ಹೋಗ್ಬೇಕವಾ ಇಲ್ಲಿಂತಾನ ಅಂತ ಹೇಳಿ, ಆಟೋವರೆಗೂ ಹೋಗ್ಬರ್ನು ಅಂತೇಳಿ ಕಳಿಸ್ಕೊಟ್ರು.
ಹೌದನ? ಹೌದಾ, ಚಲೋ ಆತು ಬಿಡು.
ಮದ್ವೆ ಎಷ್ಟು ಖುಷಿಯಾಗಿ ಮಾಡ್ಕೋಬೇಕಂತಿದ್ವಿ ನಾವು, ಅದ್ರ ಪಪ್ಪ
ಏನಾಗಲ್ಲ, ಖುಷಿ ಅಂದ್ರೆ ಏನೇ ಅವಾಗ 19 20ಕ್ಕೆ ಐತಿ.
ಅಲ್ಲಿ ಹೊರಗೆ ಆರಾಮಾಗ್ತಿರ್ಲಿಲ್ಲಪ್ಪ ಪಾಪ.
ಅದಕ್ಕೆ ಮತ್ತೆ ಜಲ್ದಿನ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಬಂದಿದ್ದೆ. ಮತ್ತು ಒಂದು ಇಂಜೆಕ್ಷನ್ ಮಾಡ್ಸಿದ್ದು 20 ದಿನ ಬಿಟ್ರೆ ನಡಿತೈತಂತೆ. ಅಷ್ಟ್ರೊಳಗೆ ಒಂದು ಸಪ್ಯಾಪಂದು ಮದುವೆ ಆಕತ್ತೆ. ನಿಮ್ಮ ಪಪ್ಪಾಗೆ ಇನ್ನೊಂದು 2 ದಿನದಾಗ ಹಂಗೆ ಆರಾಮ ಆಗ್ಬೋದು. ಏನಿಲ್ಲ, ಅದು ಇಂಜೆಕ್ಷನ್ ಮಾಡ್ಯಾರ ನೋಡು, ಅದ ಪಪ್ಪಾಗ ಭಾಳ ನೋವು. ಮತ್ತು ಟ್ರೀಟ್ಮೆಂಟ್ ಮಾಡ್ಯಾರವ, ಮತ್ತು ನೋವು ಇಲ್ದೆ ಯಾವ ನೋವು ಇದು ಆಗಂಗಿಲ್ಲ. ಇನ್ನು ಒಂದು 2-3 ದಿನ ನೋವು ಇರ್ತೈತಿ. ಬರೀ ಏನು ನಾವು ನೆಗಡಿ ಕೆಮ್ಮು ಆತಂದ್ರೆ ಇಂಜೆಕ್ಷನ್ ಮಾಡ್ಸ್ಕೊಂಬಂದ್ರೆ ಕೈ ಮ್ಯಾಲೆ ಎತ್ತಕ್ಕೆ ಬರಂಗಿಲ್ಲ, ಅಷ್ಟು ನೋವು ಆಗ್ತಿರ್ತಾವೆ ಇವೆಲ್ಲ.
ಪಾಪ
ಮತ್ತು ಟ್ರೀಟ್ಮೆಂಟ್ ಇದನ್ನು ಮಾಡಿ ಚಲೋ ಮಾಡ್ಯಾರ ಈ ಸರ ಇಲ್ಲಿ ಟ್ರೀಟ್ಮೆಂಟ. ಅದು ಸ್ವಲ್ಪ ನೋವಾಗೈತೆ. ನಿನ್ನೆ ಪಪ್ಪ ಬೆಳಗ್ತನ ಮಕ್ಕೊಂದಿಲ್ಲ, ನಿಮ್ಮ ಪಪ್ಪನ ಜೋಡಿ ನಾನು ಮಕ್ಕೊಂಡಿಲ್ಲ.
ಹೌದು.
ಮತ್ತು ಹೆಂಗೆ ಮಕ್ಕೋ ಪಾಪ ಒಬ್ರ, ಅದು ಸಮಾಧಾನ ಆಗವಲ್ತು, ಚೊಟ್ ಚೊಟ್ ಹೊಡ್ಯಾಕತ್ತಿ ಬಿಡತ್ತಂತದು. ಒಟ್ಟು ಸಮಾಧಾನ ಆಗಾಕತ್ತಿದ್ದಿಲ್ಲಂತೆ. ನಾನು ಮತ್ತು ಅವ್ರ ಜೋಡಿ ಎದ್ದೆ.
ಯಾವಾಗ ಒಂದ್ಸತನು ಮಕ್ಕೊಂದಾರ ನೋಡು ಪಪ್ಪ.
ಹ್ಞೂ
ಬರೀ ನಮ್ಗೆ ಅದಾದಂತ ಹೇಳಿದ್ರು, ನೀವು ಅದನ್ನ ತಿಂತೀರಿ, ಇದನ್ನ ತಿಂತೀರಿ, ಹೆಂಗ್ ಮಾಡ್ಕೊಂಡಿರಿ, ಹಿಂಗ್ ಮಾಡ್ಕೊಂಡಿರಿ ಅನ್ನೋರು.
ಹಂಗೆ ಸೂಕ್ಷ್ಮನಂತ್ರ ಎಷ್ಟು ಸೂಕ್ಷ್ಮ ಅಂತ ಊಟ ಮಾಡಿದ್ರು ಅವ್ರು ಮಿರಾಜಿಗೆ ಹೋಗಿ ಬಂದ್ಮೇಲೆ ಅಂಕಾರ ಒಟ್ಟು ಏನು ಚಿಕನ್ ಅದು ಇದು ಏನು ತಿಂದಿದ್ದೇ ಇಲ್ಲ, ಬರೇ ಮುಲ್ಲಂಗಿ.
ಏನಾದ್ರು ಸೊಪ್ಪದೆಲ್ಲ
ನಾವ ಮಷ್ಕರಿ ಮಾಡ್ತಿದ್ವಿ ನಿಮ್ಮ ಪಪ್ಪಾಗ, ಏನು ಬರೀ ಮುಲ್ಲಂಗಿ ಸೌತೆಕಾಯಿ ಮುಲ್ಲಂಗಿ ಸೌತೆಕಾಯಿ ಅಂತಂದು ಹೇಳಿ. ಪಾಪ ಸೂಕ್ಷ್ಮನಂತ್ರ ಊಟ ಮಾಡ್ಕೊಂಡವ್ರಿಗೆ ಮತ್ತೆ ಹಂಗಂತ ಇಲ್ಲ. ಅದು ಅವ್ರು ಡಾಕ್ಟ್ರ್ ಹೇಳಿದ್ರಲ್ಲ ಎಲ್ಲ ಅಲ್ಲಿ ಅದು ಮೂಲ ಅದಂದ್ರೆ ಹಂಗೆ ಅಂತದ. ಹಂಗಾಗಿ ಎಲ್ಲರಿಗೂ ಇರ್ತೈತಂತದ. ಆದ್ರೆ ಜಾಸ್ತಿ ಏನಪ್ಪ ಅಂದ್ರೆ ಹೀಟಿಂದ ಅದು ತಿಂತಾರೆ ನೋಡು, ಅವರಿಗೆ ಭಾಳ ಇದಾಗ್ಬಿಡ್ತೈತಂತ ಅದು. ಈಗ ಆರಾಮಾಕತ್ತಂತ ಹೇಳ್ಯಾರ ಡಾಕ್ಟ್ರೆ, ಇನ್ನೊಂದು 2-3 ದಿನ ಅಷ್ಟ ನೋವು ಇರ್ತೈತೆ ರೀ.
ಪಾಪ ಮಕ್ಕೋದು ನೋಡೇ ಇದ್ದಿದ್ದಿಲ್ಲ ನಾ ಇಷ್ಟು ದಿನ ಆದ್ರು ಒಮ್ಮೆ
ಏನು ಮಾಡೋದು, ಹಂಗೆ ಹೆಂಗೆ ಬರ್ತೈತೆ ನೋಡಿ ಪರಿಸ್ಥಿತಿ, ಹಂಗೆ ಹೋಗೋದು.
ಯಾಕಂದ್ರೆ ವಿಡಿಯೋ ಮಾಡೋಣ ಬರ್ರಿ, ಅದ್ ಮಾಡೋಣ ಬರ್ರಿ, ಇದ್ ಮಾಡೋಣ ಬರ್ರಿ, ಹಂಗ ಹಿಂಗ.
ಈಗ ನೋಡ್ರಿ, ಒಂದು ಚಾನಲ್ ಒಳಗೆ ನಾವು ಕಾರ್ಟೂನ್ ವೀಡಿಯೋ ಹಾಕೇ ಇಲ್ಲ ನಮ್ಮ ಚಾನಲ್ ಒಳಗೆ. ಏನು ಮಾಡ್ಬೇಕು ಮತ್ತು ರಾತ್ರಿಗೆ ಅಷ್ಟ್ರಾಗ ಮತ್ತು ರಾತ್ರಿನೂ ಕುತ್ಕೊಂಡು ಕುತ್ಕೊಂಡು ಮತ್ತು ಮಾಡಾಕತ್ತಿತ್ತು ಅದು ನೋವಿನಾಗ.
ಅಷ್ಟ್ರೊಳಗ ಮಾಡಾಕತ್ತಿದ್ರು.
ನಿನ್ನ ನೋಡ್ದಿಲ್ಲ, ಅಷ್ಟು ಟ್ರೀಟ್ಮೆಂಟ್ ಮಾಡಿಸ್ಕೊಂಬಂದೀವಿ ರಾತ್ರಿ, ಮತ್ತು ಬಿಡಬಾರ್ದು ಅಂಥೇಳಿ ಕುಂದ್ರಾಕ ಬರವಲ್ತು ಅವರಿಗೆ.
ನಿನ್ಗ ಭಯ ಮತ್ತ, ನೀ ಬರೀ ಕುಂದ್ರಾಕ ಇದ್ ಮಾಡ್ತಿ.
ಅವ್ರಿಗೆ ಕುಂದ್ರಾಕ ಬರವಲ್ತು. ಹಂಗೆ ಒಂದೇ ಸೈಡ್ ಹಿಂಗೆ ಕುತ್ಕೊಂಡು ಅದ್ರಾಗ ಕಾರ್ಟೂನ್ ವೀಡಿಯೋ ಮಾಡಿದ್ವಿ ನಿನ್ನೊಂದು. ಬ್ಯಾಡ ಅಂದೆ ನಾವು, ಹೋಲ್ ಬಿಡ್ರಿಪ್ಪ ಅಂತ, ನೀವು ಆರಾಮ ಮಾಡೋಣ ಅಂಥೇಳಿ, ಇಲ್ಲ ಮಾಡೋಣ ಅಂಥೇಳಿ ಮಾಡಿದ್ವಿ. ಆತು, ಈಗ ಒಂದಿಟ್ಟು ಚಹಾ ಮಾಡಿ ಹೋಗುವ, ತಲೆ ನೋವಾಗತ್ತೈತೆ ನನಗೆ. ಹಂಗೆ ಬಂದಾರ ಬಿಸಿಲು ಭಾಳ ಇತ್ತು, ಮಕ್ಕೊಂದು ಬಿಟ್ವಿ ಪಪ್ಪ ನಾನು.
ಹೌದು, ಬಿಸಿಲು ಜಗ್ಗೈತ್ರ ಈಗಂತ್ರು.
ನಿನ್ನ ರಾತ್ರಿ ಬೆಳಗ್ಗೆ ಬರ್ತಾ ನಿದ್ದೆ ಮಾಡಿಲ್ಲ ಅಂತೇಳಿ ಮಕ್ಕೊಂದು ಈಗ ಎದ್ದಿವಿ ನೋಡೋಣ. ಅದು ವೀಡಿಯೋ ಮಾಡ್ದೈತೆ ಅಂತೇಳಿ ಗಪ್ಪನ ಎಚ್ಚರ ಆತು, ಎದ್ದೆ ನಾನು. ಸ್ವಲ್ಪ ಚಹಾ ಮಾಡ ತಮ್ಮನ್ನ. ಊಟ ಮಾಡತ್ತಿದ್ದೇನ?
ಊಟನೂ ಆತ್ ಮತ್ ನಂದು.
ಹೌದಾ, ಚಲೋ ಆತು ಬಿಡ. ಓ ಮತ್ತು ತಾಟ್ ಹಿಡ್ದು ತಾಟ್ ನೆಕ್ಕೊಂತ ಕುತ್ಕೊಂಡಿಯಲ್ಲ.
ಈಕಿದ್ ಪೌಡರ್ ಹಚ್ಕೊಳ್ಳೋದು ಮಿಕ್ಕಿದ, ಲಿಪ್ಸ್ಟಿಕ್ ಹಚ್ಕೊಳ್ಳೋದು ಮಿಕ್ಕಿದ.
ಏಯ್ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡ, ಲಿಪ್ಸ್ಟಿಕ್ ಅನ್ನೋದೇ ಮತ್ತು ತಲೆ ಬಚ್ಕೊಂಡು ಮಕ್ಕ ತೊಗೊಂಡು ಪೌಡ್ರ್ ಹಚ್ಕೊಳ್ಳೋದು ಬೇಡ ಆಕಿ. ಈಗ ಬ್ಯಾಸ್ಕೊಂದು ಅದೊಂದು ಪೌಡ್ರ್ ಹಚ್ಕೊಲ್ ಬಿಡಿಲ್ಲ ಅಂದ್ರೆ ಬೆವ್ರು ಸಾಲಿ ಹೇಳ್ತಾವೆ ಇಲ್ಲ ತಂದ್ರೆ, ಹೌದಿಲ್ಲ?
ಹಚ್ಕೋಬಾರ್ದು ಖಾಲಿ ಪೀಲಿ ಮನ್ಯಾಗ ಇದ್ದಾಗ.
ಹೋಗು ತಾಟಿಟ್ಟು ಕೈ ತೊಗೊಂಡು ನೀರು ಕುಡಿ ಹೋಗು, ಸಾಕು ನೆಕ್ಕಿದ್ದೆ. ಬೇಕಾ ಇನ್ನೊಂದು ಸ್ವಲ್ಪ ಹಾಕೊಂಡು ಉಣ್ಣೋಗು. ಈಗ ನೋಡ್ರಿಪ್ಪ, ನಮ್ಮ ಸಾನಿಯಾ ಚಹಾ ಮಾಡ್ಕೊಂಬಂದು ಕೊಟ್ಲ ರೀ. ಕುಡ್ದು ಅಲ್ಲೇ ಟೈಮ 5:30 ಆತ್ರಿ. ಪಟ ಪಟ ಅಂತೇಳಿ ವೀಡಿಯೋ ಬಿಟ್ಟು ಸಂಜೆ ಕೆಲಸ ಸ್ಟಾರ್ಟ್ ಮಾಡಣ್ರಿ. ನಾನು ಬಾಂಡೆ ಅದಾವ್ರಿ, ಇನ್ನೂ ಕಸ ಹೊಡಿಬೇಕು. ನಾನು ಬಾಂಡೆ ತಿಕ್ತೀನಿ ರೀ. ಸಾನಿಯಾ ಎಲ್ಲ ಕಸ ಹೊಡ್ಕೊಂಬಂದು ಕೈ ಕಾಲು ಮಾರು ತಕ್ಕೊಂಡು ದೇವ್ರ ಮುಂದೆ ದೀಪ ಅದನ್ನು ಹಚ್ತಾಳೆ ರೀ.